ಹಾಯ್ ನನ್ನ ಗೆಳೆಯರೇ, ಕನ್ನಡದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಹಾರ್ಟ್ಲಿ welcome. ನನ್ನ ಜೊತೆಗೆ ಇವತ್ತು three wheeler king new Bajaj R E petrol with C N G version ಇದೆ. ಕಲರ್ ಬಂದು ಸಿಟಿ ಗ್ರೀನ್ ಇದೆ. ಈ ವೆಹಿಕಲ್ ಬಿ ಎಸ್ ಸಿಕ್ಸ್ ಮಾಡೆಲ್ನ O B D two B version. ಇದರಲ್ಲಿ ಅನಲಾಗ್ ಡಿಸ್ಪ್ಲೇ ಕೊಟ್ಟಿರೋದ್ರಿಂದ ಇದರಲ್ಲಿ ನಿಮಗೆ ಸಿ ಎನ್ ಜಿ ಎಷ್ಟಿದೆ, ಮತ್ತು ಪಾರ್ಕಿಂಗ್ ಲೈಟ್ ಆನಲ್ಲಿದೆಯೋ ಆಫಲ್ಲಿದೆಯೋ, ಆಮೇಲೆ ಹೆಡ್ಲೈಟ್ ಇಂಡಿಕೇಟರ್ ಎಲ್ಲದೂ ಕೂಡ ಅನಲಾಗ್ ಡಿಸ್ಪ್ಲೇನಲ್ಲೇ ತೋರಿಸುತ್ತೆ. ಆಕ್ಸಿಲರೇಟರ್ ಪಕ್ಕ ಲೆಫ್ಟ್ನಲ್ಲಿ ಇರುವ ಬಟನ್ ರಿವರ್ಸ್ ಕ್ಲಚ್ ಥರ ವರ್ಕ್ ಆಗುತ್ತದೆ ಹಾಗೂ ಕ್ಲಚ್ ಹಿಡಿದರೆ ಸ್ಟಾರ್ಟ್ ಆಗುವಂಥ ಒಂದು ವಿಶೇಷ ಫೀಚರ್ ಇದರಲ್ಲಿದೆ. ಈಗಿನ ಸಿಚುವೇಶನ್ನಲ್ಲಿ ಆಟೋ ಫೀಲ್ಡ್ಗೆ ಬರೋರಿಗೆ ಒಂದು ವಿಶೇಷ ಸೂಚನೆ ಇದೆ. ಅದು ಏನಪ್ಪ ಅಂದರೆ, ನೋಟ್ ಮಾಡ್ಕೊಳ್ಳಿ. ಮೊದಲನೆಯದು, ಇ ಎಮ್ ಐ ಕಟ್ಟೋಕೆ ಆಟೋ ಓಡಿಸಿ ಅಲ್ಲ, ತಲೆ ಓಡಿಸಿ ಬಾಡಿಗೆ ಮಾಡಬೇಕು. ಎರಡನೆಯದು, ಟ್ರಾಫಿಕ್ ರೂಲ್ಸ್ ಕಡ್ಡಾಯವಾಗಿ ಪಾಲಿಸಲೇಬೇಕು. ನಿಮಗೆ ಪ್ಯಾಸೆಂಜರ್ ಸಿಗೋದು no parking, signal light, bus stand, railway ಸ್ಟೇಷನ್ಗಳಂಥ ಜಾಗದಲ್ಲಿ. ಇಲ್ಲಿ ಆಲ್ಮೋಸ್ಟ್ ಎ ಐನಿಂದ ವರ್ಕ್ ಆಗೋ ಅಂಥ ಕ್ಯಾಮ್ರಾಗಳನ್ನ ಟ್ರಾಫಿಕ್ ಡಿಪಾರ್ಟ್ಮೆಂಟ್ನಿಂದ ಹಾಕಿರ್ತಾರೆ. ನೀವು ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದರೆ first time five hundred rupees ಬರುತ್ತೆ. ಸೆಕೆಂಡ್ ಟೈಮ್ ಬ್ರೇಕ್ ಮಾಡಿದ್ರೆ ತೌಸಂಡ್ ರುಪೀಸ್. ಇದಾದ ನಂತರ ತಿಂಗಳು ದುಡಿಯೋದ್ರಲ್ಲೇ ಫೈನ್ ಕಟ್ಟೋದಕ್ಕೆ ಆಗುತ್ತೆ. ಮೂರನೇದಾಗಿ, ಇಷ್ಟು ಮುಗಿಸೋ ಅಷ್ಟೊತ್ತಿಗೆ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿರುತ್ತೆ, ಇಲ್ಲ ಎಫ್ ಸಿ ಲಾಸ್ಟ್ ಡೇಟ್ ಬಂದೋಗಿರುತ್ತೆ. ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು. ನಾಲ್ಕನೇದಾಗಿ, ಇದಿಷ್ಟನ್ನು ಮೇಂಟೈನ್ ಮಾಡೋ ಹೊತ್ತಿಗೆ ಮನೆ ಮೇಂಟೈನ್ಗೆ ಮನಿ ಎತ್ತಿಕ್ಕೋಬೇಕು. ಅದ್ರ ಜೊತೆಗೆ ಇ ಎಮ್ ಐ ಎರಡನೇ ಕಂತು ಅಥವಾ ಮೂರನೇ ಕಂತು ಡ್ಯೂ ಆದರೆ ಆಟೋಗೆ ಲೋನ್ ಕಟ್ಟಿರೋರು ಗಾಡಿ ಸೀಸ್ ಮಾಡ್ತಾರೆ. ಗೆಳೆಯರೇ, ಇದೆಲ್ಲ ಆಟೋ ಫೀಲ್ಡ್ನಲ್ಲಿ ನೈಜ ಕತೆ. ಈ ಕತೆ ಕಲ್ಪನೆ ಅಲ್ಲ, ವಾಸ್ತವವಾಗಿ ಸತ್ಯ. ಸಾಲ ಕೊಡೋಕ್ಕೆ ಸಾವಿರಾರು ಕಂಪ್ನಿಗಳಿವೆ. ನೀವು ಸಾಲ ತೀರ್ಸೋಕೆ ನಿಮ್ಮ ಹತ್ತಿರ ಇರೋ ಈ ಆಟೋ ಒಂದೇ ಆಗಿರುತ್ತೆ. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಆಟೋದಲ್ಲಿ ನಾನೇ ರಾಜ ಅಂತ ತೋರಿಸ್ತಾರೆ. ಆದರೆ ಈ ನಿಜ ಚಿತ್ರಣ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇಷ್ಟೆಲ್ಲ ಪ್ರಾಬ್ಲಮ್ ನನಗೆ ಯಾವ ಮಹಾ ಅನ್ನೋ ಆಗಿದ್ರೆ, ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದರೆ ಎಲ್ಲ ಕಂಪ್ನಿಗಳು ಕ್ರೆಡಿಟ್ ಕೊಡ್ತಾರೆ. ಬನ್ನಿ, ಸಾಲ ಮಾಡಿ ಆದರೂ ತುಪ್ಪ ತಿನ್ನಿ. ಇಷ್ಟು ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಎಲ್ಲ ನಿಮ್ಮ ಗೆಳೆಯರಿಗೆ ಸೆಂಡ್ ಮಾಡಿ.